Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ. ಇವತ್ತಿನ ನಮ್ಮ ವಿಶ್ಲೇಷಣೆ ಅಕ್ಕ ಮಹಾದೇವಿಯವರ ಒಂದು ಬಹಳ ಖಡಕ್ಕು ವಚನದ ಬಗ್ಗೆ. ಅದು ಶರಣರ ಅನುಭಾವದ ನುಡಿಗಳು ನೋಡ್ರಿ. ಇವು ಕೇಳಾಕ ಸರಳ ಅನ್ಸಿದ್ರೂ ಅದರ ಅರ್ಥ ಬಾರಿ ಗೂಢ ಇರ್ತದ.
ಹೌದು ಹೌದು.
ಇದು ಮಹಾದೇವಿಯವರ ವಚನಗಳ ವಿಶ್ಲೇಷಣೆ ಸರಣಿಯಿಂದ ನಾವು ತಗೊಂಡಿರೋ ಒಂದು ಭಾಗ. ಇದರ ಅರ್ಥನ ನಮ್ಮ ಉತ್ತರ ಕರ್ನಾಟಕದ ಸೊಗಡಿನಾಗ, ಅಂದ್ರ ಸರಳ ಭಾಷೆಯಾಗ ತಿಳಿಯಾದ ಉದಾಹರಣೆ ಕೊಟ್ಟು ಸ್ವಲ್ಪ ನಗು ತಮಾಷೆ ಎಲ್ಲ ಸೇರಿಸಿ ತಿಳ್ಕೊಳ್ಳೋಣಂತ.
ಬಹಳ ಒಳ್ಳೆಯದು.
ಸರಿ, ಮೊದಲನೆಗೆ ಆ ವಚನನ ಪೂರ್ತಿ ಕೇಳ್ಬಿಡ್ರಿ. ಹಿಂದಣ ಹಳ್ಳ ಮುಂದಣ ತೊರೆ, ಸಲ್ಲುವ ಪರಿಯಂತು ಹೇಳ, ಹಿಂದಣ ಕೆರೆ ಮುಂದಣ ಬಲೆ, ಹದುಳವಿನ್ನೆಲ್ಲಿಯದು ಹೇಳ, ನೀ ನಿಕ್ಕಿದ ಮಾಯ ಕೊಲುತಿಪ್ಪುದು ಕಾಯಯ್ಯ ಕಾಯಯ್ಯ ಚನ್ನಮಲ್ಲಿಕಾರ್ಜುನ. ಕೇಳಿದ್ರಲ್ಲ, ಹಿಂದಣ ಹಳ್ಳ ಮುಂದಣ ತೊರೆ. ಏನಿದ್ರ ಮರ್ಮ? ಶುರು ಮಾಡೋಣಂತ ನಮ್ಮ ಇವತ್ತಿನ ಮಾತುಕತೆ.
ಹೌದ್ರಿ, ಬಹಳ ಬಹಳ ಆಳವಾದ ಮಾತಿದು. Akkamahadevi ಇಲ್ಲಿ ಮನುಷ್ಯನ ಒಂದು ಏನ್ ಹೇಳ್ತಾರ, ಒಂಥರ ಇಕ್ಕಟ್ಟಿನ ಸ್ಥಿತಿಯನ್ನ ಮುಂದಿಟ್ಟಾರೆ. ಹಿಂದಣ ಹಳ್ಳ ಅಂದ್ರ ನಾವು ಹಿಂದೆ ಮಾಡಿ ಮರ್ತಾ ಅಥವಾ ಮರಿಲಾರ್ದ ತಪ್ಪುಗಳು, ನಮ್ಮನ್ನ ಈಗಲೂ ಕಾಡೋ ನೆನಪುಗಳು, ಮಾಡಿದ ಕರ್ಮಗಳು ಅಂತಾರಲ್ಲ, ಅವೆಲ್ಲ ಒಂದು ಹಳ್ಳ ಇದ್ದಂಗೆ, ದಾಟ ಕಷ್ಟ.
ಹೌದು.
ಮತ್ತೆ ಮುಂದನ ತೊರೆ ಅಂದ್ರ ಭವಿಷ್ಯದ ಬಗ್ಗೆ ಗೊತ್ತಿಲ್ಲದೆ ಇರೋದು, ಅನಿಶ್ಚಿತತೆ, ಮುಂದೆ ಏನೇನಕ್ಕಾದದೋ, ಎಂಥ ಅಡಚಣೆ ಬರ್ತದೋ ಅನ್ನೋ ಹೆದರಿಕೆ. ಅದು ದಾಟ್ಲಾಗದ ದೊಡ್ಡ ಹೊಳಿ ಇದ್ದಂಗೆರಿ.
ಹೌದಲ್ಲೇ, ಹಳೇದು ಮಾಡಿದ್ದು ಬೆನ್ನು ಬೇಡಂಗಿಲ್ಲ, ಮುಂದೆ ಏನೇತೋ ಗೊತ್ತಿಲ್ಲ. ಸರಿ ನಡುಕ ನಾವು ಸಿಕ್ಬಿದ್ದಂಗಾತಲ್ಲ ಜೀವನ. ಇದ್ರಾಗ ದಾರಿ ಹೆಂಗ್ ಕಾಣ್ಬೇಕು? ಬಹಳ ಕಷ್ಟ ರೀ ಇದು.
ಅದೇ ನೋವನ್ನ, ಅದೇ ಇಕ್ಕಟ್ಟನ್ನ ಮುಂದಿನ ಸಾಲು ಇನ್ನೂ ಹೆಚ್ಚಿಗೆ ಒತ್ತಿ ಹೇಳತ್ತದ ನೋಡ್ರಿ. ಹಿಂದಣ ಕೆರೆ ಮುಂದಣ ಬಲೆ.
ಹಿಂದಣ ಕೆರೆ ಮುಂದಣ ಬಲೆ.
ಹೌದು. ಹಿಂದಣ ಕೆರೆ ಅಂದ್ರೆ ನಾವಿಲ್ಲಿವರೆಗೂ ಗ್ಯಾಗ್ ಮಾಡ್ಕೊಂಡಿದ್ದು, ಅಂದ್ರೆ ನಮ್ಮ ಅನುಭವಗಳು, ನಮ್ಮ ಜ್ಞಾನ, ನಾವು ಕೂಡಿಟ್ಟ ಆಸ್ತಿ ಪಾಸ್ತಿ, ಬಂಧು ಬಳಗ, ಇವೆಲ್ಲ ನೋಡಾಕ ಕೆರೆ ತುಂಬಿದಂಗ ಚಲೋ ಕಾಣ್ತದೆ. ಆದ್ರೆ ಕೆಲವೊಮ್ಮೆ ಅದೇ ನಮಗ ಮುಂದೆ ಹೋಗ್ಲಿಕ್ಕ ಭಾರ ಆಗ್ತದೆ. ಅದರಾಗ ಮುಳುಗಿ ಹೋಗೋ ಹೆದರಿಕೆ ಕೂಡ ಇರ್ತದೆ.
ಹೌದೌದು, ನಿಜ ಹೇಳಿದ್ರಿ. ನಮ್ಮ ಹಿರ್ಕರ್ ಕೂಡಿಟ್ಟಿದ್ದು ಆಸ್ತಿ ಇದ್ರೂ ಒಂದ್ ಚಿಂತಿ, ಇಲ್ದಿದ್ರೂ ಒಂದ್ ಚಿಂತಿ. ಅದ್ರಾಗ ಮುಳುಗುದ್ರೂ ಕಷ್ಟ, ಅದಿಲ್ಲ ಅಂದ್ರೂ ಕಷ್ಟ.
ಹಂಗೆ ನೋಡಿ, ಮುಂದಣ ಬಲೆ ಭವಿಷ್ಯದಾಗ ನಮ್ಗಾಗಿ ಕಾಯ್ತಿರೋ ಮೋಹಗಳು, ಆಸೆಗಳು, ಇಲ್ಲಾಂದ್ರೆ ಕಷ್ಟಕಾರ್ಪಣ್ಯಗಳು. ಇವು ಹೆಂಗಂದ್ರೆ ಕಾಲಿಗೆ ಸಿಕ್ಕೊಂಡ ಬಲೆ ಇದ್ದಂಗ, ಮುಂದೆ ಹೆಜ್ಜೆ ಇಡಕ್ ಬಿಡೋದಿಲ್ಲ, ನಮ್ಮನ್ನ ಅಲ್ಲೇ ಹಿಡ್ಲಿಟ್ಕೋತಾವ.
ಓಹೋ, ಅಂದ್ಮೇಲೆ ಹಿಂದ್ ನೋಡಿದ್ರಾ ನೀರ್ ತುಂಬಿದ ಕೆರೆ, ಆದ್ರ ಅದೇ ಭಾರ. ಮುಂದ್ ನೋಡಿದ್ರಾ ಕಾಲಿಗ ಸಿಕ್ಕೋ ಬಲೆ, ಹಂಗಾದ್ರ ನೆಮ್ಮದಿಯಲ್ಲಿತ್ತು. ನಮ್ ಕಡೆ ಹಳ್ಳಿ ಮಂದಿ ಹೇಳೋ ಗಾದಿ ನೆನ್ಪಾತು, ಊಟಕ್ಕಿಲ್ಲದ ಉಪ್ಪಿನಕಾಯಿ ಯಾತಕ್ ಬೇಕು ಮೆಣಸಿನ್ಕಾಯಿ ಅನ್ನೋ ಹಂಗ. ಎದಕ್ ನೋಡಿದ್ರು ಸಮಾಧಾನ ಇಲ್ಲದ ಸ್ಥಿತಿ ಆತಿಲ್ಲ.
ಕರೆಕ್ಟ್.
ಹೆಂಗಿದ್ರು ಮನಸ್ಸಿಗೆ ಅಧುಳು ಅಂದ್ರ ನೆಮ್ಮದಿ, ಶಾಂತಿ ಸಿಗೋ ಎಲ್ಲಿದು ಅನ್ನೋ ಭಾವನ ಇದು.
ನಿಶ್ಚಯವಾಗಿಯೂ, ಖಂಡಿತ. ಅದಕ್ಕೆ ಅಕ್ಕ ನೇರವಾಗಿ ಕೇಳೋದು, ಹದುಳುವಿನಲ್ಲಿಯದು ಹೇಳ. ಇಂಥ ಹಿಂದು ಮುಂದಿನ ಜಗ್ಗಾಟದಾಗ, ಇಂಥ ಆಸೆ ಭಯಗಳ ನಡುವೆ ಮನಸ್ಸಿನ ನಿರುಮ್ಮಳ, ನಿಜವಾದ ಸಮಾಧಾನ ಎಲ್ಲಿಂದ ಬರಬೇಕು ಅಂತ ಪ್ರಶ್ನೆ ಮಾಡ್ತಾರ. ಆಮೇಲೆ ಇಷ್ಟೆಲ್ಲ ಗೊಂದಲಕ್ಕ, ಈ ಸಂಕಟಕ್ಕ ಕಾರಣ ಏನು ಅಂತಾನೂ ಅಕ್ಕ ಗುರುತಿಸ್ತಾರ. ಅದೇ ನೀನಿಕ್ಕಿದ ಮಾಯೆ ಕೊಲುತಿಪ್ಪುದು.
ನೀನಿಕ್ಕಿದ ಮಾಯೆ ಬಹಳ ದೊಡ್ಡ ಶಬ್ದ ಇದು. ಅಂದ್ರ ಈ ಕಾಣೋ ಜಗತ್ತು, ಇದ್ರ ಆಕರ್ಷಣೆ, ಇದ್ರ ಕಷ್ಟ ಸುಖ ಎಲ್ಲವೂ ಆ ದೇವರೇ ಸೃಷ್ಟಿ ಮಾಡಿದ ಒಂದು ಭ್ರಮೆ, ಒಂದು ಆಟ. ಅದೇ ನಮ್ಮನ್ನ ಹಿಂಗ ಕಾಡ್ತದ, ಸತಾಯಿಸ್ತದ ಅಂತೆ ಅಕ್ಕ ಆ ದೇವ್ರ ಮೇಲೆ ಭಾರ ಹಾಕಿದಂಗ ಕಾಣ್ತದ. ಹಂಗಲ್ಲೇ?
ಹೌದು, ಆ ರೀತಿ ಅರ್ಥ ಮಾಡ್ಕೋಬಹುದು.
ಆದ್ರೆ ಇದನ್ನ ಬರೀ ದೇವರ ಆಟ ಅಂತ ಸುಮ್ನಾಗೋದ? ನಮ್ ಪಾಲಿನ ಜವಾಬ್ದಾರಿ ಏನೂ ಇಲ್ವಾ ಇದ್ರಾಗ? ನಾವು ಸುಮ್ನೆ ಕೈ ಕಟ್ಟಿ ಕೂಡ್ಬೇಕಾ?
ಚಲೋ ಪ್ರಶ್ನೆ ಕೇಳಿದ್ರಿ. ಹಂಗಲ್ಲ ಪೂರ್ತಿಯಾಗಿ. ಅಕ್ಕನ ನಿಲುವು ಹಂಗಿಲ್ಲ. ಮಾಯೆ ಅಂದ್ರ ಬರೀ ಭ್ರಮೆ ಅಷ್ಟೇ ಅಲ್ಲ, ಅದು ಈ ಜಗತ್ತಿನ ಸಹಜ ಸ್ಥಿತಿ ಕೂಡ. ನಮ್ಮ ಇಂದ್ರಿಯಗಳ ಮಿತಿ, ಮನಸ್ಸಿನ ಮಿತಿಗಳಿಂದ ಹುಟ್ಟೋ ಗೊಂದಲನೂ ಹೌದು. ಅದರಿಂದ ಪಾಲಾಗಾಕ ನಮ್ಮ ಸ್ವಂತ ಶಕ್ತಿ, ಬುದ್ಧಿ ಸಾಕಾಗೋದಿಲ್ಲ ಅನ್ನೋ ಅರಿವು ಇಲ್ಲಿ ಬಹಳ ಮುಖ್ಯ.
ಓ, ಹಾಗೆ.
ನಮ್ಮ ಪ್ರಯತ್ನದ ಮಿತಿ ತಿಳಿದಾಗ, ಆ ಮಾಯೆಯ ಪ್ರಭಾವ ತಡೆಯೋಕಾಗ್ಲಿಲ್ಲ ಅಂದಾಗ ಅಕ್ಕ ದಾರಿ ಹುಡುಕೋದು ಶರಣಾಗತಿಯಲ್ಲಿ.
ಹಂಗಾರ ಎಷ್ಟೇ ಬಲ ಇದ್ರೂ, ಎಷ್ಟೇ ಜಾಣರಿದ್ರೂ ಈ ಜಂಜಾಟದಿಂದ ಹೊರಬರ್ಬೇಕಾದ್ರೆ ಕೊನೆಗ ದೇವ್ರೇ ನೀನೇ ಕಾಪಾಡಪ್ಪ ಅನ್ನೋ ಹಂತಕ್ಕ ಬರ್ಲೇಬೇಕಾ? ನಮ್ ಕೈಲಾಗದು ಅಂತ ಒಪ್ಕೊಳ್ಳೋದೇ ಮೊದಲ ಹೆಜ್ಜೆನಾ ಹಂಗಾದ್ರ?
ಹೌದು, ಬಹುತೇಕವಾಗಿ ಅಕ್ಕನ ಅನುಭವದ ದಾರಿಯಾಗ ಇದು ಬಹಳ ಮುಖ್ಯವಾದ ಅಂಶರಿ. ಅದಕ್ಕೆ ವಚನದ ಕೊನೆಗೆ ಕಾಯಿಯ ಕಾಯಿಯ ಚನ್ನಮಲ್ಲಿಕಾರ್ಜುನ ಅಂತ ಮೊರೆ ಇಡೋದು. ಅಂದ್ರ ಓ ನನ್ನ ಚನ್ನಮಲ್ಲಿಕಾರ್ಜುನ ದೇವನೇ, ಈ ನಿನ್ನ ಮಾಯೆಯ ಹೊಡೆತದಿಂದ, ಈ ಸಂಕಟದಿಂದ ನನ್ನನ್ನು ಕಾಯಿ, ರಕ್ಷಿಸು, ಪಾರು ಮಾಡು ಅಂತ ಎರಡು ಬಾರಿ ಆ ದೀನತೆಯಿಂದ ಬೇಡ್ಕೊಳ್ಳೋದು. ಇಲ್ಲಿ ಶರಣಾಗತಿಯ ಪರಾಕಾಷ್ಠೆ ಕಾಣ್ತದೆ.
ಒಟ್ನಲ್ಲಿ ಈ ವಚನ ನಮ್ಮ ನಿತ್ಯ ಜೀವನದ ಗೊಂದಲಗಳನ್ನ, ಆಯ್ಕೆಗಳ ಇಕ್ಕಟ್ಟನ್ನ ಬಹಳ ಮಾರ್ಮಿಕವಾಗಿ ಹಿಡಿದಿಟ್ಟಂಗಾತು.
ನಿಜ ನಿಜ.
ಹಿಂದಿನ ನೆನಪು, ಮುಂದಿನ ಚಿಂತೆ ನಡುವ ಸದಾ ಒದ್ದಾಡೋ ಮನಸ್ಸಿನ ಸ್ಥಿತಿಗೆ ಕನ್ನಡಿ ಹಿಡಿದಂಗದ್ ನೋಡ್ರಿ.
ಖಂಡಿತವಾಗಿಯೂ. ಈ ಜಗತ್ತಿನ ಆಕರ್ಷಣೆ ಅಂದ್ರೆ ಕೆರೆ ಮತ್ತು ಅದರಲ್ಲೇ ಸಿಕ್ಕಿ ಹಾಕೊಳ್ಳುವ ಅಪಾಯ ಅಂದ್ರೆ ಬಲೆ, ಇವೆರಡರ ನಡುವೆ ನೆಮ್ಮದಿ, ಆ ಹದುಳು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆ ಇವತ್ತಿಗೂ ಅಷ್ಟೇ ಸತ್ಯವಾದದ್ದು.
ಅಕ್ಕನ ಉತ್ತರ ಏನು ಅಂದ್ರೆ, ಈ ಮಾಯೆಯ ಆಟವನ್ನ ದಾಟಲಿಕ್ಕೆ ಅಹಂಕಾರ ಬಿಟ್ಟು ಸಂಪೂರ್ಣ ಶರಣಾಗತಿಯಿಂದ ಮಾತ್ರ ಸಾಧ್ಯ. ಆ ಕಾಯಿಯ ಅನ್ನೋ ಪ್ರಾರ್ಥನೆಯೇ ಸಾಧಕನಿಗೆ ದಾರಿ ಅಂತ ಹೇಳದಂಗ.
ಹಂಗಾದ್ರ ಈ ವಚನದಿಂದ ನಮಗ ತಿಳಿಯೋದೇನಂದ್ರ, ಜೀವನದ ದಾರಿ ಅನ್ನೋದು ಅಷ್ಟು ಸುಲಭದ್ದಲ್ಲ. ಅದು ಹಿಂದಿನ ಹೊರೆ, ಮುಂದಿನ ಭಯದ ನಡುವೆ ಸಾಗ್ಬೇಕಾದ ಒಂದು ಹೋರಾಟ, ಹೌದಲ್ಲೇ?
ಹೌದು ಹೌದು.
ಆದ್ರ ಆ ಹೋರಾಟದಾಗ ನಾವು ಒಬ್ಬಂಟಿ ಅಲ್ಲ, ದೇವರ ಕೃಪೆ ಬೇಡೋ ಮೂಲಕ ಒಂದು ದಾರಿ ಯದ ಅಂತ ಅಕ್ಕ ತೋರ್ಸ್ಕೊಟ್ಟಂಗಾತು.
ಹೌದು, ಆ ಭರವಸೆಯೇ ಈ ವಚನದ ತಿರುಳು ಅನ್ಬೋದು.
ನೋಡ್ರಿ, ಈ ಚರ್ಚೆ ಮುಗ್ಸೋಕ್ಕಿಂತ ಮುಂಚೆ ಒಂದ್ ಸಣ್ಣ ವಿಷಯ. ನಮ್ಮ ಈ ಪ್ರಯತ್ನಕ್ಕ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆ ಘಂಟೆ ಗುರ್ತನ್ನ ಒತ್ತಿ ನಮಗ ನಿಮ್ಮ ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀವಿ. ನಿಮ್ಮ ಸಹಕಾರ ನಮಗ ಮುಖ್ಯ.
ಹೌದು, ನಿಮ್ಮ ಬೆಂಬಲ ಇರಲಿ.
ಈಗ ಕೊನೆಯದಾಗಿ ಒಂದು ವಿಚಾರ ಮಾಡೋಣ ಅಂತ. ಈ ಮಾಯೆ ಅಂದ್ರ ನಮ್ಮ ಸ್ವಂತ ಜೀವನದಾಗ ಅದರ ಅರ್ಥ ಏನು? ನಾವೆಲ್ಲರೂ ಯಾವ್ದಾದ್ರೂ ಹಿಂದಣ ಹಳ್ಳದ ನೆನಪಿನಾಗ, ಮುಂದಣ ತೊರೆಯ ಚಿಂತೆಯೊಳಗ ಸಿಕ್ಬಿದ್ದೇವಿ, ಹೌದಲ್ಲೇ? ನಮಗ ಅರಿವಿಲ್ಲದಂಗ ನಾವು ಯಾವ ಬಲೆಯೊಳಗ ಸಿಕ್ಕೊಂಡಿರ್ಬೋದು. ಸ್ವಲ್ಪ ಸ್ವಲ್ಪ ನಮ್ಮ ಬಗ್ಗೆ ನಾವೇ ಆತ್ಮಾವಲೋಕನ ಮಾಡ್ಕೊಳಕ ಇದೊಂದು ಅವಕಾಶ ಅಲ್ವೇ?
<laughs> ಬಹಳ ಮುಖ್ಯವಾದ ಪ್ರಶ್ನೆ ಇದು.
ಸರಿ, ಈ ಚಿಂತನೆಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.